ಹೊಗತಿಯಾಕ ದೇವರ ಗುಡಿಯ, ಗಟ್ಟಿ ಇದ್ರ ಹೋಗೋನು ನಡಿಯ, ಕಡದಾರ ಕಡಿಯಲಿ ನನ್ನ ಕಟ್ಟಿದಂತ ತಾಳಿ ತೆಗಿಯ, ಅದರಾಗಲಿ ಬೆಂಕಿಯ ಮಳಿಯ, ಕೈ ಬಿಡುವುದಿಲ್ಲ ಈ ನಿನ್ನ ಗೆಳೆಯ, ದಾಟನು ಗೆಳತಿ ಜೀವನ ಹೊಳೆಯ, ಕೊಡಸತೇನ ನಿನಗ ಬಂಗಾರ ಬಳಿಯ, ಕೊಡಸತೇನ ನಿನಗ ಪ್ಲಾಸ್ಟಿಕ್ ಬಳಿಯ.
ಹೌದಾ? ಸುಳ್ಳ.
ಹಾನಿ ಮಾಡುವ ನಿನ್ನವನ.
ಮಾಡಲೆಂದು ಗೆಳೆಯ ನಿನಗ ಮೋಸ,
ರಗಡ ಮಾಡಿರೋ ನಿಮ್ಮ ರಗಡ ಮಾಡ್ರಿ,
ಮಾಡಲೆಂದು ಗೆಳೆಯ ನಿನಗ ಮೋಸ. ಏನು ಮಾಡಿವ ಮೋಸ?
ರಗಡ ಮೋಸ ಮಾಡಿರಲ್ಲ, ಇನ್ನೇನೈತಿ ಜೀವನದ.
ನೀ ಮೋಸ ಮಾಡಿದ್ದು ಹೇಳಂಗೇನು? ಅವಳೊಳಗ ಮುಚ್ಚಬೇಕು ಕೊಡುದ.
ಅವಿ ಒಂದ್ ಲಕ್ಷ ಅರವತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರ ಡಿಸ್ಪ್ಲೇ ಹಾಳಾಕೈತಿ.
ಹಾ ಹಾ
ಒಂದ್ ಲಕ್ಷ ಅರವತ್ ಸಾವಿರ ರೂಪಾಯಿ ಈ ಐಫೋನ್ ಹುಡುಗರ ಕೈಯ ಕೊಟ್ರ ಡಿಸ್ಪ್ಲೇ ಹಾಳಾಕೈತಿ.
ಹಾ.
ಅದ ಒಂದ್ ಲಕ್ಷ ಅರವತ್ ಸಾವಿರ ರೂಪಾಯಿ ಐಫೋನ್ ನಿಮ್ಮಂತ ಹುಡುಗಿಯರ ಕೈಯ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ.
ಯವ್ವ ಯವ್ವ ಯವ್ವ, ಬಾಳ್ ನೋಡಿದ್ರೆ ಸುಮ್ಮ ಕೂಡ ಏನ್ ಹೇಳ್ತಿ? ಆ ನಮ್ಮ ಮುಂದ ಮುದ್ದು ಬಂಗಾರ ಚಿನ್ನ ಅಂತ ಅಂದ್ಕೊಂಡು ಸೈಡಿ ಸೈಡಿ ನಾಲ್ಕು ನಾಲ್ಕು ಮೂರ್ ಮೂರ್ ನಾಲ್ಕು ಗಂಟೆ ಮಾಡ್ತೀರಿ.
ಅವಿ ಇಲ್ಲಿ ಬಾಯ್, ಏ ಇಲ್ಲಿ ಬಾಯ್, ಏ ಇಲ್ಲಿ ಬಾಯ್, ಸಮಾಧಾನ ಸಮಾಧಾನ, ಶಾಂತಿ ಶಾಂತಿ.
ಅದ ಹೇಳ್ತಾರ ನೀವು ಸುಮ್ಮ ಕೂಡ. ಹಾ ಹಾ ಹೇಳು.
ನಮ್ಮ ಭಟ್ರ ಸರ್ ಒಮಿನಿ ಗಾಡಿ ನೋಡಿ ಅಲ್ಲ, ನೋಡಿಯಾ ನೋಡಿಲ್ಲ?
ಓ ನೋಡಿದ್ನಿ.
ಗಾಲಿ ಎಸದವು ಎಕ್ಸ್ಟ್ರಾ ಏನೈತೆ ಅವ್ರದ್ದು?
ನಾಲ್ಕು ಚಟ್ನಿ
ಸ್ಟೆಪ್ನಿ ಅದಕ್ಕಿರುತ್ತ.
ಒಂದ್ ಪಂಚರ್ ಆದ್ರೆ ಹಾಕತ್ತೆ.
ಹಂಗ ಜೀವನದಾಗ ನೀವು ನಿಯತ್ತಾಗಿರ್ಲ ಅನ್ನೋದಕ್ಕ ನಾವು ಇನ್ನೊಂದ್ ಇಟ್ಕೊಂಡ್ ಜೀವನ ಮಾಡಾಕತ್ತೀವಿ ಈಗ. ನೀವು ನಿಯತ್ತಾಗಿದ್ದಿದ್ರೆ ಉತ್ತರ ಕರ್ನಾಟಕದಾಗ ಈ ಭೂಮಿ ಮ್ಯಾಗ ಇಷ್ಟು ಜಾನಪದ ಸಾಹಿತ್ಯ, ಇಷ್ಟು ಜಾನಪದ ಪ್ರೇಮಿಗಳು, ಇಷ್ಟು ಜಾನಪದ ಗಾಯಕರು ಯಾರು ಹುಟ್ಟುವಂತಿರ್ಲಿಲ್ಲ.
ನಿಮಗ ಬುದ್ಧಿ ಮಾತು ಹೇಳ್ತೀವಿ ನಾವು, ತಿಳ್ಕೊಳ್ಳಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು?
ಅವಿ ಹೇಳ ಹೇಳ ರಗಡ ಮನಿ ಉದ್ಧಾರ ಮಾಡಿರೋ ನಿಮ್ಮವ್ರ.
ಏ ನಾವ್ ಮನಿ ಬೆಳಗು ದೀಪ ಇದೀವಿ, ದೀಪ.
ಏ ಅಣ್ಣ ಲೈಟ್ ಅವ್ರ ಸಾವನ ಬೆಳಗು ನಿಮ್ಮವನು ಎಷ್ಟು ಬೆಳಗ್ತಿ ಬೆಳಗು.
ನಾ ಅಂದಿದ್ದು ದೇವ್ರ ಕೂಡ ದೀಪ ಹಚ್ತೀವಿ, ನಿಮ್ ಮನಿ ಬೆಳಕು ಮಾಡ್ತೀವಿ, ದೀಪ ಹಚ್ತೀವಿ.
ನೀವು ಮನಿ ಬೆಳಕ್ ಮಾಡೋರು ಅಲ್ಲಿ ನಿಮ್ಮವ್ರ ಮನಿಗ್ ಬೆಂಕಿ ಹಚ್ಚೋರ್ ನಿಮ್ಮ.
ನೋಡ ಹೆಣ್ಮಕ್ಳು ಹೆಂಗ್ ಅನ್ನಕತ್ತಾರ. ಹ್ಮ್ ಹುಷಾರಿರಿ, ಹೋಗುದ ಕಷ್ಟ ಆಗ್ತದ ಮತ್ತ. ನೋಡ ನಮ್ಮ ಅಕ್ಕ ಇರತಾರ ಮತ್ತ, ಹುಷಾರಿರ.
ಅವಿ ಇಡೀ ಮುದ್ದೇಬಿಹಾಳ ತಾಲೂಕಿಗೆ ಊರ್, ಇಡೀ ಮುದ್ದೇಬಿಹಾಳ ತಾಲೂಕಿಗೆ ಮಗ ದಿನ ಆಸ್ತಿಕಿನ ದೋಸ್ತಿ ಭಾಳ ಐತಿ ನಂದಿಲ್ಲ.
ನೋಡ ಬಾಳ್ ಮಾತಾಡಕತ್ತಾರ. ನಾಳೆಯಿಂದ ಇವ್ರದ್ದು ಏನ್ ಇಟ್ಕೋಬೇಡ, ಎಲ್ಲ ಹೊರಗಾಕ್ರಿ, ಇಟ್ಕೋಬೇಡ್ರಿ.
ಅವಿ ನಾವೇನೂ ಇಟ್ಕೊಳಕ್ ತಂದಿಲ್ಲ, ಬರುವಾಗ ನೀವ ತೊಗೊಂಬಂದಿರಿ, ಹೊಳ್ಳಿ ನೀವ ತಗೊಂಡೋರಿ ಅವನ್ನ. ಒಂದ್ ಮಾತು ಹೇಳ್ತೀನಿ ಕೇಳ, ಈ ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಈ ಭೂಮಿಗೆ ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ಹಂಗ ಹುಡುಗರ ಜೀವನದಾಗ ಹುಡುಗಿಯರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ.
ಎಷ್ಟು ದಿನ? ಹಾ ಹಾ ಹಾ.
ಮೋಸ ಮಾಡ್ತೀವ ಇವಾಗ? ಹಾ, ಏನ್ ಸುಳ್ಳು ಹೇಳ್ತೀರಿ, ಏನ್ ಸುಳ್ಳು ಹೇಳ್ತೀರಿ? ಹಾ, ಸುಮ್ಮನೆ ಸಾಕ.
ಅವೇ ನಂದೊಂದು ಕ್ವಶನ್ ಅಂತ ಆನ್ಸರ್ ಮಾಡ್ಬಿಡು. ನಾವ ಮೋಸಗಾರ ಅಂತ ಒಪ್ಕೊಂತೀನಿ.
ಹಾ ಹೇಳ. ಹೌದು ಹೌದು. ಮತ್ತ
ನಾವು ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಸೀವಿ, ಬಿಜಾಪುರದಾಗ ಹೆಂಡತಿ ಪ್ರೀತಿಗೋಸ್ಕರ ಗೋಲ್ ಗುಮ್ಮಟ ಕಟ್ಸೀವಿ. ನಿಮ್ಮವ್ರು ನೀವೇನ್ ಕಟ್ಟಿರೋ?
ನಿಮ್ಮ ಮನಸ್ನಾಗ ಇರೋ ಪೂಜೆ ಮಾಡ್ತೀವಿ ನಾವು,
ಏನೇವ ಯಾವ ಆ ಗುಡಿಯಾಗ ನಾವ್ ಇರಾಕ ವಾಲ್ವಿ, ಯಾಕಂದ್ರೆ ದೇವ್ರು ಭಾಳ ಅದಾವಲ್ಲಿ.
ಪೂಜೆ ಮಾಡ್ತೀವಿ ಮನಸ್ನಾಗ ಇಟ್ಕೊಂಡು. ಯಾವ ಇಲ್ಲ ಹೇಳ್ತೀರಿ, ಸುಮ್ಮಿರ್ರಿ. ಮನಸ್ನಾಗ ಇಟ್ಕೊಂಡು ಪೂಜೆ ಮಾಡ್ತೀವಿ ನಾವು.
ಅದಕ್ಕೆ ಹೇಳ್ತಾರೆ ಹಿರಿಯರು ಕೇಳಿಲ್ಲ ಲಕ್ಷ್ಮಿ, ಹುಡುಗಿಯರ ಮನಸ್ಸು ದೇವಸ್ಥಾನ ಇದ್ದಂಗಂತ, ಎಲ್ಲರೂ ಬಂದು ಪೂಜೆ ಮಾಡ್ತಾರಲ್ಲಿ.
ಹಾ, ಸುಮ್ಮಿರ. ಏನಂತ? ಹಾ, ಏ ಏ ಏ
ಏ ಇಲ್ಲಿ ಕೇಳ, ಏ ಇಲ್ಲಿ ಕೇಳ, ನಿನ್ನ ಹಿರದ ಹುಡುಗರ ಮನಸ್ಸು ಸುಡುಗಾಡಂತ, ಹೋಗುವಾಗ ಒಬ್ರ ಹೋಗ್ತಾರೆ, ಯಾರನ್ನೂ ಕರ್ಕೊಂಡು ಹೋಗೋದಿಲ್ಲ ಅಂತ ಅವ್ರು.
ಹಾ, ಎಲ್ಲ ಸುಳ್ಳ ಹೆಣ್ಮಕ್ಳು ಹೋದಿಲ್ರಿ, ಎಲ್ಲ ಸುಳ್ಳ, ಇವ್ರೆಲ್ಲ ಎಲ್ಲ ಸುಳ್ಳ, ಸುಮ್ಮಿರ್ರಿ.
ಹೌದು,
ಎಲ್ಲ ಸುಳ್ಳು, ಎಲ್ಲ ಬಿಲ್ಡಪ್ ಕೊಡ್ತಾರ, ಎಲ್ಲ ಸುಮ್ಮನೆ ಸಾಕು. ಒಳಗೊಳಗೆ ಎತ್ತೆತ್ತ ನಾಟಕ ಮಾಡ್ತಾರ.
ಭಕ್ತರ ಇಲ್ಲಿ ಕೇಳ, ಏ ಭಕ್ತರ ಕೈ ಮುಗಿದ್ರಣ ಆ ದೇವ್ರಿಗೊಂದು ಬೆಲೆ, ಭಕ್ತರ ಕೈ ಮುಗಿದ್ರಣ ಆ ದೇವ್ರಿಗೊಂದು ಬೆಲೆ.
ಹಾ, ಹೌದು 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 ಹೌದು.
ಊರಾಗ ನಮ್ಮಂತ ಉಡಾಳ ಸೋಳೆ ಮಕ್ಕಳಿದ್ರಣ ಇಂಥ ಹುಡುಗಿಯಾರಿಗೊಂದು ಬೆಲೆ.
ನಿಮಗ್ ಚೀರಾಗ ಅಷ್ಟೇ ಬರ್ತೈತಿ ನಮ್ಮ ಹೆಣ್ಮಕ್ಳ. ಬರ್ಲಿ ಚಪ್ಪಾಳ ನಮ್ಮ ಹೆಣ್ಮಕ್ಳ ಬರ್ಲ.
ಯಾವ ಬೇಡ, ಏ ಯಾವ ಬೇಡ, ನಾಳೆ ರೊಟ್ಟಿ ಮಾಡಕ್ಕೆ ಎನರ್ಜಿ ಬೇಕು, ಬೇಡ.
ಮತ್ ತಟ್ಟದಿಲ್ಲ ಅಂದ್ರ ಮತ್ ಹಾರ ಹೋತಿರ್ ನೀವು. ಹಾ, ಹುಷಾರಿರ್ರಿ.
ಅವೇ ನಿನಗೆ ತಟ್ಟಾಕ ಜೋಳ ತಂದು ಹಾಕೋರ್ ನಾವ ನೆನಪಿರ್ಲಿ.
ನಿಮ್ಮ ಮಾಡಿ ಹಾಕೋದು ನಾವ ಅಂತ ನೆನಪಿರ್ಲಿ.
ನಾ ತಂದು ಹಾಕ್ಲಿಕ್ಕೆ ನೀ ಏನ್ ಮಾಡಿ ಹಾಕ್ತಿದ್ದಿ ಅಬ್ಬೊಬ್ಬನಿ?
ನಾ ಮಾಡಿಲ್ಲಕ ನೀ ಯಾಕಿಟ್ಟ ಮಾತಾಡ್ತಿದ್ದಿ ಹೇಳ.
ನಾ ಹೊಲಕ್ಕೆ ಹೋಗಿ ಮಾಡಿ ಬಂದಲ್ಲಿ ನೀ ಮಾಡಿ ಹಾಕ್ತಿ.
ಹಾ, ನಾವ್ ಹೊಲ್ದಾಗ ಸದಿ ತೆಗಿತೀವಿ, ಸದಿ ತೆಗಿತೀವಿ, ಸದಿ ಸದಿ.
ಏನ್ ತೆಗಿತಿ? ಸದಿ ಅಂದ್ರೆ ನೋಡ, ನಾವ್ ಹೊಲ ಬಿತ್ತಲಿಕ್ಕೆ ಈಕೇನ್ ತಗೋತಾಳ ಕಸಾನ? ನಾವ್ ಹೊಲ ಬಿತ್ತಿ ಸ್ವಚ್ಛ ಮಾಡಿ ಬ ಬಿತ್ತಿ ಬಂದಿಂದ ನಿಮ್ಮ ನೀ ಕಸ ತೆಗಿಯಾಕ ಹೋಕ್ಕಿ.
ನಿಮ್ ಮನ್ಯಾಗ ಕಸ ಬಂದ್ ಬೀಳ್ತೈತಿ, ನಾವ್ ಸ್ವಚ್ಛ ಮಾಡ್ಲಿಲ್ಲ ಅಂದ್ರ ಅದನ್ ತಿಳ್ಕೊ, ಕಸ ಬಂದ್ ಬೀಳ್ತೈತಿ.
ಏನ ಅವೇ ನೀ ಇಲ್ಲ ಇಷ್ಟು ದಿನ ನಮ್ಮ ಅವ್ವದಾಳ, ನಮ್ಮನ್ನ ಸಾಕಿ ಜೋಪಾನ ಮಾಡಿ ಮನೆ ಹಸನ ಇಟ್ಕೊಂಡ್ ಬಂದಾಳ. ಆಕಿ ಮುಂದೆ ನೀ ಏನೋ ಅಲ್ಲ, ನೀ ಬಾಳ ಅಂದ್ರೆ ಮೂರ್ ದಿನ ಆತ ಈಗ ಬಂದ.
ನಾವ್ ಬಂದ್ಮ್ಯಾಗ ಉದ್ಧಾರ ಆತಿರ್ ನೀವು, ಸುಮ್ಮಿರ, ಉದ್ಧಾರ ಆಗೋಂತ್ರಿ ನಾವ್ ಬಂದ ಮ್ಯಾಗ.
ಯವ್ವ ನೀ ಬಂದ ಮ್ಯಾಗ ನಿಜ, ಇವ್ರು ಬಂದ ಮ್ಯಾಗ ಉದ್ಧಾರ ಆಗೇನ, ಸುಳ್ಳಲ್ಲ ಜೀವನದಾಗ. ಏ ನಾನೇನು ಸಾಚ ಅಲ್ಲ, ಮತ್ತ ಬೇಕಾದ್ರೆ ವಿಡಿಯೋ ಮಾಡಿ ಇನ್ಸ್ಟಾಲ್ಗೆ ಹಾಕ್ರಿ, ಎಲ್ಲರೂ ಹಾಕ್ಯಾರ. ಈಗ ನಾ ಏನು ಲಗ್ನ ಐತೆ ಅಂತ ಹೆದರೋ ಮಗ ಅಲ್ಲ. ಮತ್ತ ಜೀವನದಾಗ ನಾನು ಲವ್ ಮಾಡೀನಿ, ನಾನು ಮೋಸ ಹೋಗಿನಿ, ನಾನು ಪ್ಯಾಥೋ ಸಾಂಗ್ ಕೇಳಿನಿ. ಇವತ್ತು ಆ ಪ್ಯಾಥೋ ಸಾಂಗ ಇವತ್ತು ನನ್ನ ಜೀವನ ಕಟ್ಟಿಕೊಟ್ಟೈತಿ. ನೀ ಮಾಡಿದ ಮೋಸ ನನ್ನ ಜೀವನಕ್ಕೆ ಉದ್ಧಾರ ಆಗೈತಿ. ಅದಕ್ಕೆ ಅನ್ಕೊಡ್ರಿ, ನಾವು ಮನಸ್ಸು ಮಾಡಿದ್ರೆ ಇಂಥವ್ ಪೀಸ್ ಹತ್ತು ತಗೊಂಬಂದ ಸಾಕಷ್ಟು ಕಿಮ್ಮತ್ತು ಭಗವಂತ ನಮಗ್ ಕೊಟ್ಟಾನ. ಆದ್ರೆ ಇವ್ರ ಪ್ರೀತಿ ಪ್ರಣಯ ಪ್ರೇಮ ಅಂತ ಮೂರ್ ದಿನದ ಖುಷಿಗೋಸ್ಕರ ಹಡದ ತಂದೆ ತಾಯಿ ಕಣ್ಣಾಗ ನೀರ್ ಹಾಕುವಂತ ಕೆಲಸ ನಮ್ಗೆ ಗಂಡುಡ್ರಿ ಯಾವತ್ತು ಮಾಡ್ಬಾರ್ರಣ. ಸಾಧನೆ ಅನ್ನೋದು ಹೆಂಗಿರ್ಬೇಕಂದ್ರ, ಒಂದು ನಮ್ಮ ಸಾವು ನೋಡಿ ತಂದೆ ತಾಯಿ ಕಣ್ಣಾಗ ನೀರು ಬರ್ಬೇಕಂತ, ಇಲ್ಲ ನಮ್ಮ ಸಾಧನೆ ನೋಡಿ ತಂದೆ ತಾಯಿ ಕಣ್ಣಾಗ ನೀರು ಬರ್ಬೇಕಂತ, ಅಂತ ಮಕ್ಕಳಾಗಿರೋಣ ಅಂತ ಹೇಳ್ತಾ thank you, thank you so much
ಇವ್ರನ್ನೇ ಇವ್ರನ್ನ ಇವ್ರನ್ನ ಮೈಕ್ ಕೊಡೋದು, ಎಮ್ಮಿ ನೀರಾಗ ಮುಳುಗಿಸೋದು ಯಾವ
sir. ನಾವು ಮೊದಲ ನೊಂದೀವ್ರಿ, ಹಳ್ಳ ಮುಳ್ಳ ಹಡ್ಡಕ್ಕಂದ್ರ ಬರೀ ನೀರು ಬರ್ತವೆ ನಾವು.
ಎರಡು ದಿವಸ ಆತ ನಾ ಹೇಳ್ತಂದ್ರೆ ನನಗೆ ಗೊತ್ತಾಯ್ತು. ಅದು ಯಾರ ಮುಂದೆ ಹೇಳೋರಾಗ ನನಗೆ ಬರ್ತೈತಿ ಈಗ.